ಇಂದು ಗುಂಡ್ಲುಪೇಟೆ ಪಟ್ಟಣದ ಸುಲ್ತಾನ್ ಬತ್ತೇರಿ ರಸ್ತೆಯಲ್ಲಿರುವ ನಿಸರ್ಗ ಲೇಔಟ್ನಲ್ಲಿ ಮರಿಯೊಂದಿಗೆ ಚಿರತೆ ಪ್ರತ್ಯಕ್ಷವಾಗಿದೆ. ಇದರಿಂದ ಸಾರ್ವಜನಿಕರು ತುಂಬ ಭಯಭೀತರಾಗಿದ್ದಾರೆ. ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್ರವರು ಗುಂಡ್ಲುಪೇಟೆ ಪಟ್ಟಣದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಸುರೇಶ್ ಕುಮಾರ್ ಅವರಿಗೆ ಕರೆ ಮಾಡಿ ಕೂಡಲೇ ಚಿರತೆಯನ್ನು ಸೆರೆ ಹಿಡಿಯಬೇಕೆಂದು ಮನವಿ ಮಾಡಿದರು. ಹಾಗೆ ರಾಷ್ಟ್ರೀಯ ಹೆದ್ದಾರಿ ಮಧ್ಯೆ ಇರುವ ವಿದ್ಯುತ್ ದೀಪಗಳ ದುರಸ್ತಿ ಕೆಲಸವನ್ನು ತಕ್ಷಣವೇ ಸರಿಪಡಿಸಬೇಕೆಂದು ಸಂಬಂಧಪಟ್ಟವರಿಗೆ ಒತ್ತಾಯಿಸಲಾಯಿತು.
ನಿನ್ನೆ ಇಲ್ಲಿ ಚಿರತೆ ಪ್ರತ್ಯಕ್ಷ ಆಯಿತು.
ಹಾಂ,
ಹಾಗಾಗಿ ತಾವು ನೀವು ಪ್ರತ್ಯಕ್ಷದರ್ಶಿಯಾಗಿ ಆ ಚಿರತೆನ ನೋಡಿದ್ದೀರಿ. ಎಷ್ಟೊತ್ತಲ್ಲಿ, ಯಾವಾಗ ಅದನ್ನು ಕಂಡ್ರಿ?
ಎಂಟು ಮೂವತ್ತಾರಲ್ಲಿ ನಾನು ಹೋಗ್ಬೇಕಾರೆ ಊರಿಂದ ಬರ್ಬೇಕಾರೆ ಬಂದು ಬರ್ಬೇಕಾರೆ ಈ ಕಡೆ ಹೋಯ್ತಿರ್ಬೇಕಾರೆ ಗುಡ್ರು ಗುಡ್ರು ಅಂತ ಇದೇನಂಗೆ ಗುಡ್ರು ಅಂತಲ್ಲ ಅಂದ್ಬಿಟ್ಟು ನನ್ನ ಪಡ ನಾನು ಫೋನ್ ಮಾತಾಡ್ಕೊಂಡು ಹೊಂಟದಿ.
ಎಂಟು ಮೂವತ್ತರಲ್ಲಿ. ಹ್ಞೂ ಹ್ಞೂ ಹ್ಞೂ
ಪುನಃ ಆ ಕಡೆಯಿಂದ ಬರೋಗಂಟ ಡೈರೆಕ್ಟಾಗಿ ಒಂದು ಚಿಕ್ಕ ಮರಿ ಒಂದು ದೊಡ್ಡ ಮರಿ ಬಂದು ಹಂಗೆ ಹುರ್ರು ಅಂತಲ್ಲ ನಾನು ಓಡ್ಬಿಟ್ಟು ಹಿಂದ್ಕೊಂಡೋಗಿ ಸರ್ ಫೋನ್ ಮಾಡ್ದೆ, ಸರ್ ಹಿಂಗೆ ಹಿಂಗೆ ಅದ ಅಂದ್ಬಿಟ್ಟು ಬರೋಗಂಟ ಆಲ್ರೆಡಿ ಇಲ್ಲಿ ಮುತ್ಕೊಬಿಟ್ಟಿರು ಜನಗಳು ಸುಮಾರು ಜನ.
ಹ್ಞೂ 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 ಅಲ್ಲ, ನೀವು ಇದೇ ಫಸ್ಟ್ ಟೈಮ್ ಆ ಥರ ಹೊರಗಡೆ ಹೋಗಿದ್ದು?
ಹ್ಞೂ ಹ್ಞೂ ಇದೇ ಫಸ್ಟು ಹೊರ್ಗಡೆ ಹೋಗಿದ್ದು ಇವತ್ತೇ ಫಸ್ಟು.
ಹಾಂ, ಇವತ್ತೇ ಫಸ್ಟ್.
ನಮ್ಮ ಅತ್ತ ತೀರ್ಕೊಬಿಟ್ಟಿದ್ರು, ಆನಂತರ ಹೋಗಿ ನೋಡ್ಕೊಂಡು ವಾಪಸ್ ಬರುವತ್ಲಿ ಹಂಗದ್ದು.
ಹಾಂ ಹಾಂ ಹ್ಞೂ ಹ್ಞೂ ಅದು ನೀವು ಈ ಕಡೆಯಿಂದ ಹೋಗಾಗ ಅದು ಸ್ವಲ್ಪ ಗುಡ್ರಾಗ್ತಿತ್ತು.
ಹ್ಞೂ ಹ್ಞೂ ಗುರ್ ಗುರ್ ಗುಡ್ರು ಗುಡ್ರ ಅಂತಿತ್ತು.
ಹಾಂ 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 ಹ್ಞೂ
ನಮ್ಮ ಮಾಮೂಲಿ ಹಂದಿ ಅನ್ಕೊಬಿಟ್ಟು ಹಂದಿಗಳು ಮಸ್ತಿ ಕಡೆ ನಾಯಿಗಳು ಹಂದಿಗಳು ಜಾಸ್ತಿ. ಆಗ ಅವು ಅನ್ಕೊಂಡು ನನ್ನ ಪಡನ ಹೊಂಟದಿ. ಪುನಃ ಬರ್ಬೇಕಾರೆ ಹಂಗಾಗಿ ಓಡಿದ್ದು ನಾನು.
ಹ್ಞೂ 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 ಹ್ಞೂ
ಆಗ ಇನ್ನೊಬ್ರು ಬಂದು ಅವ್ರಿಗೆ ಅಟ್ಟೆ ಕಾರ್ಲಿ ಇದು ಮಾಡಿ ಅವ್ರು ನಿಂತ್ಕೊಂಡು ತೋರಿಸಿ ಇಡಿಯೋ ಮಾಡಿದ್ರು ಅವರು ಇನ್ನೊಬ್ರು ಅಣ್ಣ.
ಹ್ಞೂ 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 ಅಂದರೆ ಚಿಕ್ಕದೊಂದು ದೊಡ್ಡದೊಂದು, ಅದು ದೊಡ್ಡದು.
ಅದನ್ನು ಎರಡು ಅವಸ, ಒಂದು ಚಿಕ್ಕದೊಂದು ದೊಡ್ಡದೊಂದು. ಹ್ಞೂ ದೊಡ್ಡದು ದೊಡ್ಡದು ಮಾತ್ರ ನಾನು ನೋಡ್ದು ಒಂದು.
ಹಾಂ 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 ಅಂದರೆ ಈಗ ಸಾರ್ವಜನಿಕರಲ್ಲಿ ತಿರುಗಾಡೋದಕ್ಕೆ ಭಾಳ ತ ಭಯ ಭೀತರಾಗಿದ್ದಾರೆ.
ಅದು ರೋಡು ರೋಡ್ ಪಕ್ಕ ಬೇಲಿ ಅದ, ಬೇಲಿ ಸೈಡ್ಲಿ. ಹ್ಞೂ ಭಯ ಪ ತುಂಬ ಭಯ ಪಡ್ಸ ಒಟ್ಗ ನಾಯಿಗಳು ಜಾಸ್ತಿ ಸ ಇಲ್ಲಿ ಫುಲ್ಲು ಸಿಕ್ಕಾಪಟ್ಟೆ ನಾಯಿ.
ಹಾಂ, ನಾಯಿಗಳು ಜಾಸ್ತಿ, ಅವು ಆ ನಾಯಿಗಳಿಗೋಸ್ಕರ ಅದು ಬರೋದು ಅಂತ ಅಂತ.
ಹ್ಞೂ ನಾಯಿಗಳು ಫುಲ್ ಹೆವಿ ನಾಯಿ ಸಿಕ್ಕಾಪಟ್ಟೆ.
ಹಾಂ
ಆರು ಗಂಟೆ ಆಯ್ತು ಅಂದ್ರೆ ನಿಂತ್ಕೊಳ್ಳೋಕೆ ಆಗಲ್ಲ ಇಲ್ಲಿ, ಫುಲ್ ನಾಯಿಗಳವ ಇಲ್ಲಿ ಜಾಸ್ತಿ.
ಹ್ಞೂ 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 ತಾವು ಕೂಡ ಇನ್ನು ಜಾಗ್ರತೆಯಿಂದ ಇನ್ನು ಸ್ವಲ್ಪ ಹೊರಗಡೆ ಹೋಗ್ಬೇಕಾರೆ ಸ್ವಲ್ಪ ಸೇಫ್ಟಿಯಾಗಿ ಹೋಗಿ.
ಯಾರೇ ಆಗಲಿ ಸಹ ಹುಷಾರಿಂದ ಹೋಗ್ಬೇಕು.
ಹಾಂ ಹಾಂ ಹ್ಞೂ ಚಿಕ್ಕ ಚಿಕ್ಕ ಮಕ್ಕಳಲ್ಲೂ.
ನಾವೇ ಅಂತ ಆಗಲಿ ಯಾರೇ ಆಗಲಿ, ಮಕ್ಕ ಚಿಕ್ಕ ಚಿಕ್ಕ ಮಕ್ಕಳು ಜಾಸ್ತಿ ಏರಿಯಾದಲ್ಲಿ ಮಸ್ತು ನಾಲ್ಕು ಗಂಟೆ ಆಯ್ತು ಅಂದ್ರೆ ಸ್ಕೂಲ್ ಮಕ್ಕಳು ಜಾಸ್ತಿ ಇಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಹಂಗಾಗಿ ಅವ್ರನ್ನ ಹುಷಾರಾಗಿ ಹೋಗಿ ಅಂತ ಹೇಳ್ಬೇಕು ಅಷ್ಟೇ ಇನ್ಮೇಲೆ.
ಹ್ಞೂ.
ನೋಡಿ ಆತ್ಮೀಯ ಕನ್ನಡದ ಮನಸ್ಸುಗಳೇ, ನಿನ್ನೆ ರಾತ್ರಿ ಕೇರಳ ರಾ ಕೇರಳ ಅಂತಾರಾಜ್ಯಕ್ಕೆ ಹೊಂದಿಕೊಂಡಂಥ ಕೇರಳ ಸುಲ್ತಾನ್ ಬತ್ತೇರಿ ರಸ್ತೆಯಲ್ಲಿರ್ತಕ್ಕಂತಹ ನಿಸರ್ಗ ಲೇಔಟ್ ಒಂದರಲ್ಲಿ ನಿನ್ನೆ ಮರಿಯೊಂದಿಗೆ ಚಿರತೆ ಪ್ರತ್ಯಕ್ಷ ಆಗಿದೆ. ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ. ಆ ಒಂದು ಸಂದರ್ಭದಲ್ಲಿ ಈ ವೃದ್ಧಿ ಬುದ್ಧಿಮಾಂದ್ಯ ಶಾಲೆಯ ಒಬ್ಬರು ಇಲ್ಲಿರ್ತಕ್ಕಂಥ ಮಹಿಳೆ ಆಸ್ಪತ್ರೆಗೆ ಹೋಗುವ ಸಮಯದಲ್ಲಿ ಆ ಸದ್ದು ಮಾಡಿದ್ದನ್ನು ನೋಡಿಕೊಂಡು ಬರುವಾಗ ಪ್ರತ್ಯಕ್ಷವಾಗಿ ನೋಡಿ ಅವರು ತುಂಬಾ ಭಯಭೀತರಾಗಿದ್ದಾರೆ. ಇಲ್ಲಿ ಸಾರ್ವಜನಿಕರಲ್ಲಿ ಆತಂಕ ಶುರುವಾಗಿದೆ, ಭಯಭೀತರಾಗಿದ್ದಾರೆ ಎಲ್ಲರೂ. ಯಾಕಂದರೆ ಸಣ್ಣ ಪುಟ್ಟ ಶಾಲೆಯ ಮಕ್ಕಳು ಪ್ರತಿನಿತ್ಯ, ಆಮೇಲೆ ಇಲ್ಲಿ ವಿಶೇಷವಾಗಿ ಬೆಳಿಗ್ಗೆ ಮತ್ತು ಸಂಜೆ ವಾಕಿಂಗ್ ನಡೀತಾರೆ, ವಾಯು ವಿಹಾರಕ್ಕೆ ಜನಗಳು ಓಡಾಡ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಥರ ವನ್ಯಜೀವಿಗಳ ಕಾಟ ಹೆಚ್ಚುತ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ತಕ್ಷಣ ಕೂಡಲೇ ಒಂದು ಬೋನ್ ಮಡಗೋ ನಿಟ್ಟಿನಲ್ಲಿ ಆ ಒಂದು ಚಿರತೆಯನ್ನು ಸೆರೆ ಹಿಡಿಬೇಕು ಅಂತ ಸಾರ್ವಜನಿಕರ ಪರವಾಗಿ ನಾನು ಮನವಿ ಕೂಡ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ರಾತ್ರಿ ಆ ಸಂದರ್ಭದಲ್ಲಿ ತಕ್ಷಣ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ಎ ಸಿ ಎಫ್ ಸಾಹೇಬರಾದ ಸುರೇಶ್ ಕುಮಾರ್ ಅವರಿಗೆ ನಾನು ಕರೆ ಮಾಡಿ ತಕ್ಷಣ ಮಾಹಿತಿ ಕೊಟ್ಟ ನಂತರ ತಕ್ಷಣವೇ ಅರಣ್ಯ ಇಲಾಖೆ ಗಾಡಿ ಬಂತು. ತದನಂತರ ಆಮೇಲೆ ಪ್ರಮುಖವಾದ ಕಾರಣ ಏನಂತಂದರೆ ಈ ರಸ್ತೆಯಲ್ಲಿ ಲೈಟ್ಗಳು ಬರ್ತಾ ಇಲ್ಲ. ರಾತ್ರಿ ಸಮಯದಲ್ಲಿ ವಿದ್ಯುತ್ ದೀಪಗಳು ದುರಸ್ತಿಯಾಗಿವೆ. ಇದು ಸುಮಾರು ದಿವಸದಿಂದ ಇದೇ ಹಾಕ್ ಇದೇ ಆಗ್ತಾ ಇದೆ. ರಾತ್ರಿಯೂ ಕೂಡ ಹೈವೇ ರಸ್ತೆ ಹೈವೇ ಡಿಪಾರ್ಟ್ಮೆಂಟ್ನವ್ರಿಗೆ ನಾನು ಫೋನ್ ಮಾಡಿ ಆ ವಿದ್ಯುತ್ ದೀಪಗಳ ಬಗ್ಗೆನೂ ಕೂಡ ಅವ್ರಿಗೆ ಹೇಳಿದ ಕೂಡಲೇ ಅದನ್ನು ಸರಿಪಡಿಸಬೇಕು ಅಂತ ಅನ್ನೋ ಮಾತನ್ನು ಹೇಳಿದ್ದೇನೆ. ಸಂಬಂಧಪಟ್ಟ ಇಲಾಖೆಯವರು ಮತ್ತು ನಮ್ಮ ಜನಪ್ರಿಯ ಶಾಸಕರ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಕೂಡ ಲೈಟ್ ಬಗ್ಗೆ ಸ್ವಲ್ಪ ಕ್ರಮವಹಿಸಿ ಗಮನ ಹರಿಸಿ ಕೂಡಲೇ ಒಂದು ವಿದ್ಯುತ್ ದೀಪಗಳನ್ನು ಬರೋ ಬರೋ ನಿಟ್ಟಿನಲ್ಲಿ ವಿದ್ಯುತ್ ದೀಪಗಳನ್ನು ಸರಿಪಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತ ನಾನು ಪರವಾಗಿ ಸಾರ್ವಜನಿಕ ಪರವಾಗಿ ಅವರು ಕೂಡ ನಾನು ಮನವಿ ಮಾಡ್ಕೊಳ್ತೇನೆ. ಆಮೇಲೆ ಇಲ್ಲಿ ಸುತ್ತಮುತ್ತ ಗುತ್ತಿಗಳು ಬೆಳೆದೋದವು. ಈ ಗುತ್ತಿಗಳನ್ನು ಕೂಡಲೇ ಪುರಸಭೆ ಮುಖ್ಯಾಧಿಕಾರಿಯವರು ಆ ಯಾರ್ಯಾರು ಸೈಟ್ನವರಿದ್ದಾರೆ ಅವ್ರಿಗೊಂದು ನೋಟಿಸ್ ಕೊಡೋ ಕೊಡೋ ಕೊಡುವಂಥ ಕೆಲಸ ಮಾಡಬೇಕು. ಈ ಗುತ್ತಿ ಬೆಳೆದಾಗ ಬಂದು ಯಾವುದಾದ್ರು ವನ್ಯಜೀವಿ ಪ್ರಾಣಿ ಬಂದು ಕೂತರು ಕೂಡ ಗೊತ್ತಾಗಲ್ಲ. ಫುಲ್ ಬೆಳ್ಕೊಂಬಿಟ್ಟಿದೆ, ಗುತ್ತಿಗಳು ಬೆಳ್ಕೊಂಬಿಟ್ಟಿವೆ, ಕಾಡು ಬೆಳೆದಂಗೆ ಬೆಳ್ಕೊಂಬಿಟ್ಟಿದ್ದೇವೆ ಸೈಟ್ಗಳಲ್ಲಿ. ಆ ಸಂಬಂಧಪಟ್ಟ ಸೈಟ್ ಅವ್ರಿಗೆ ನೀವು ಒಂದು ನೋಟಿಸ್ ಕೊಡೋ ಮೂಲಕ ಅದನ್ನು ಕ್ಲೀನ್ ಮಾಡಿಸ್ಬೇಕು. ಇಲ್ಲದರೆ ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಕ್ಲೀನ್ ಮಾಡಿಸ್ಬೇಕು. ಈ ಒಂದು ಕೆಲಸ ಮಾಡಬೇಕಾಗಿ ನಾನು ಪುರಸಭೆ ಮುಖ್ಯಾಧಿಕಾರಿಗಳು ಕೂಡ ನಾನು ಮನವಿ ಮಾಡ್ಕೊತೇನೆ.